ಈಗ ದೇವಸ್ಥಾನದಲ್ಲಿ ದೇವರಿದ್ದಾನೆ ಅಂತ ನಾವು ಹೋಗ್ತೀವಿ ಪ್ರತಿನಿತ್ಯ. ಅಲ್ಲೇ ದೇವರಿದ್ದಾನೆ, ದೇವರಿಗೆ ಅರ್ಚನೆ ಮಾಡಿಸೋದಾಗಿರ್ಬೋದು, ಪೂಜೆ ಪುನಸ್ಕಾರಗಳನ್ನ ಮಾಡೋದಾಗಿರ್ಬೋದು, ಜೊತೆಗೆ ನಮ್ಮ ಬೇಡಿಕೆಗಳು ಈಡೇರೋದಕ್ಕೆ ನಾನಾ ಹೋಮಗಳನ್ನು ಕೂಡ ಮಾಡಿಸ್ತೀವಿ. ಇದು ಯಾಕೆ ಮಾಡ್ಬೇಕಾಗಿದ್ರೆ?
ನೋಡಿ, ನಮ್ಮ ಪ್ರತಿಯೊಬ್ಬ ಮನುಷ್ಯನಿಗೇನು ಅಂದ್ರೆ ಎಲ್ಲರ ಮನಸ್ಸು ಒಂದೇ ಸ್ಥಿತಿಯಲ್ಲಿಲ್ಲ, ಒಂದೇ ರೀತಿಯಾಗಿ ಇರಲ್ಲ. ಈಗ ನೀನೇ ದೇವರು ಅಂತ ಯಾರಿಗಾದ್ರೂ ಹೇಳಿದ್ರೆ ನಾನು ಯಾವ ದೇವರು, ನಾನು ಮನುಷ್ಯ ಅಂತ ಹೇಳ್ತಾರೆ.
ಖಂಡಿತ.
ಅದಕ್ಕೆ ನಮ್ಮ ಹಿರಿಯರು ಹೇಳೋರು, ದೇವರು ಎಲ್ಲಿದ್ದಾನೆ ಅಂದ್ರೆ ಹಿರಿಯರು ಹೇಳೋರು, ಅಹಂ ಬ್ರಹ್ಮಾಸ್ಮಿ, ನಾನೇ ಬ್ರಹ್ಮ, ನಾನೇ ದೇವರು. ಓ, ನೀನೇ ಬ್ರಹ್ಮನ, ನೀನೇ ದೇವರ, ಹಾಗಾದ್ರೆ ನಾವೇನು? ತತ್ವಮಸಿ, ನೀನು ಅವನೇ ಅಪ್ಪ, ನೀನು ಬೇರೆ ಅಲ್ಲ. ಪಕ್ಕದಲ್ಲಿದ್ದವ್ರು ಕೇಳಿದ್ರಂತೆ, ಹಾಗಾದ್ರೆ ನಾವೆಲ್ಲೇನು? ನೀನು ದೇವರು, ಅವನು ದೇವರು, ಹಾಗಾದ್ರೆ ಇವರೆಲ್ಲ ಯಾರು?
ಹ್ಮ್ ಹ್ಮ್ ಹ್ಮ್.
ಸರ್ವಕಲ್ವಿದಂ ಬ್ರಹ್ಮ, ಎಲ್ಲರೂ ಬ್ರಹ್ಮರೇ, ಎಲ್ಲರೂ ದೇವರೇ, ಎಲ್ಲ ದೈವಿ ಸ್ವರೂಪರೇ. ಆದ್ರೆ ನಿಮಗೆ ಅರಿವಿಲ್ಲ, ಕೆಲವ್ರಿಗೆ ಅರಿವಿದೆ, ಕೆಲವ್ರಿಗೆ ಅರಿವಿದೆ ಆದ್ರೆ ಇರುವು ಇಲ್ಲ. ಅಂದ್ರೆ ಪರ್ಮನೆಂಟ್ ಆಗಿ ಅದು ಇರಲ್ಲ. ಸಣ್ಣ ಪುಟ್ಟ ದೋಷ ಆದ ತಕ್ಷಣ, ದುಃಖ ಆದ ತಕ್ಷಣ ಸಾಮಾನ್ಯರಂತೆ ಅಳುತ್ತಾ ಕೂರ್ತಾರೆ. ಹೀಗಾಗಿ ಮನಸ್ಸಿನಲ್ಲಿ ಆ ಕೊರಗು, ಆ ವೀಕ್ನೆಸ್ ಅಂತ ಏನ್ ಕರೀತಾರೆ, ಇದಿರೋದ್ರಿಂದ ಒಂದು ಕ್ಷೇತ್ರಕ್ಕೆ ಹೋದ್ರೆ ಅದು ಪ್ರತಿಬಿಂಬ, ಅದೊಂದು ಮೂರ್ತಿ, ನಿನ್ನೊಳಗೆ ದೈವತ್ವ ಇದೆ ಅನ್ನೋದರ ಸಂಕೇತವಾಗಿ ಅಲ್ಲೊಂದು ಶಕ್ತಿಯನ್ನ ಪ್ರತಿಷ್ಠೆ ಮಾಡಿದ್ದಾರೆ. ನಿನ್ನಲ್ಲಿ ಕೊರಗು ಬಂದಾಗ, ನಿನ್ನಲ್ಲಿ ವೀಕ್ನೆಸ್ಗಳು ಉಂಟಾದಾಗ, ನಿನ್ನಲ್ಲಿ ದೋಷಗಳು ಕಂಡಾಗ ಅಲ್ಲೊಂದು ನಿವೇದನೆ ಮಾಡಿಕೊಳ್ಳಿಕ್ಕೆ ಆ ಶಕ್ತಿಯ ರೂಪವನ್ನ ಅಲ್ಲಿ ಕೇಂದ್ರೀಕರಿಸಿ ನಿಲ್ಸಿರ್ತಾರೆ. ಹಾಗಾಗಿ ಆ ದೇವರಿಗೆ ಪ್ರಾಣ ಪ್ರತಿಷ್ಠೆ ಮಾಡೋರು ಯಾರು? ಮೂರ್ತಿ ಇಟ್ಟ ತಕ್ಷಣ ಅಲ್ಲಿ ದೇವರು ಆಗಲ್ಲ.
ಹೌದು.
ಮನುಷ್ಯನೇ ತನ್ನ ಸಾಧನೆ ಮೂಲಕ, ಹೋಮ ಹವನಗಳ ಮೂಲಕ ಅದಕ್ಕೆ ಪ್ರಾಣ ಪ್ರತಿಷ್ಠೆಯನ್ನ ಮಾಡಬೇಕು. ಆ ಪ್ರಾಣ ಪ್ರತಿಷ್ಠೆ ಮಾಡಿ ನಿರಂತರವಾಗಿ ಅದಕ್ಕೆ ಪೂಜೆ ಕಾರ್ಯಗಳು ನಡೀತಾ ಹೋದಾಗ, ಮಂತ್ರಗಳ ಮೂಲಕ ಅಭಿಷೇಕಗಳು ನಡೀತಾ ಹೋದಾಗ ಆ ಮೂರ್ತಿಗೆ ಒಂದು ವಿಶೇಷವಾದಂಥ ಶಕ್ತಿ ಬರಕ್ ಶುರುವಾಗ್ತದೆ. ಆ ಜಾಗದಲ್ಲಿ, ಆ ಸ್ಥಳದಲ್ಲಿ ಹೋಗಿ ಏನ್ ಮನವಿ ಮಾಡ್ತೀವಿ, ಏನ್ ಪ್ರಾರ್ಥನೆ ಮಾಡ್ತೀವಿ, ಏನು ಕೋರಿಕೆಗಳನ್ನ ಇಡ್ತೀವಿ, ಆ ಶಕ್ತಿ ಅದನ್ನ ಪೂರೈಸ್ಲಿಕ್ಕೆ ಶುರು ಮಾಡ್ತದೆ. ಆದ್ರೆ ಮನುಷ್ಯ ಅಲ್ಲಿಗೆ ನಿಲ್ಲಬಾರದು. ನಮ್ಮ ಹಿರಿಯರ ಆಸೆ, ಬರೀ ಪೂಜೆಗಳಲ್ಲೇ ನಿಲ್ಲಬೇಡ, ಬರೀ ಕೋರಿಕೆಗಳನ್ನ ಸಲ್ಲಿಸೋ ಮೂಲಕವೇ ಅಲ್ಲಿಗೆ ನಿಲ್ಲಬೇಡ, ಅದು ಸಾಮಾನ್ಯ ಮನುಷ್ಯನ ಲಕ್ಷಣ. ನೀನು ದೈವತ್ವಕ್ಕೆ ಹೋಗಬೇಕು, ನಿನ್ನೊಳಗೂ ಆ ದೈವತ್ವ ಇದೆಯಲ್ಲ, ಅದರ ಜಾಗೃತಿ ಮಾಡ್ಕೋಬೇಕು. ಹಾಗಾಗಿ ಸಾಧನೆಯನ್ನು ಜೊತೆ ಜೊತೆಗೆ ಮಾಡು ಅನ್ನೋದನ್ನ ನಮ್ಮ ಎಲ್ಲ ಋಷಿಗಳು ಹೇಳ್ತಾ ಬಂದಿದ್ದಾರೆ.